Hi friends, welcome back to Rangu channel. ಇವತ್ತಿನ ನನ್ನ ವ್ಲಾಗಲ್ಲಿ ತಟ್ಟೆ ಇಡ್ಲಿ ಅಂದರೆ mallige tatte idli ಹೇಗೆ ಮಾಡೋದು ಅಂತ ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಟ್ಟೆ ಇಡ್ಲಿ ಎಷ್ಟು ಸ್ಮೂತಾಗಿ mallige tatte idli ಅಂತ ಹೇಳ್ತಾರೆ ಹಾಗೆ ಬರುತ್ತೆ. ಸೊ ಅದು ಪ್ರಮಾಣ ನಾವು ಕರೆಕ್ಟಾಗಿ ಹಾಕಿದಾಗ, ಈಗ ಅಕ್ಕಿ ನಾನು ಇದೇನು ತೋರಿಸ್ತಾ ಇದ್ದೀನಿ, ಪಾವು ಅಂತಾರೆ, ಅರ್ಪಾವು ಅಂತಾರೆ, ಅದರಲ್ಲಿ 4 ತೊಗೊಂಡಿದ್ದೀನಿ. ಅಂದರೆ 1 ಸೇರು ಆಗುತ್ತೆ ಅದರಲ್ಲಿ 4 ತೊಗೊಂಡ್ರೆ. ಅದನ್ನು 4 ಪಾವನ್ನ ಅಕ್ಕಿ ಹಾಕ್ಕೊಂಡಿದ್ದೀನಿ. 4 ಪಾವು ಅಕ್ಕಿಗೆ 1 ಪಾವು ಉದ್ದಿನ ಕಾಳನ್ನ ಹಾಕ್ಕೊಬೇಕಾಗುತ್ತೆ. 4:1 ಈ ರೀತಿ ಇರುತ್ತೆ. ನಿಮಗೆ 1 ಸೇರು ಜಾಸ್ತಿ ಆಯಿತು, ನಾವು ಅರ್ಧ ಸೇರು ಅಂದರೆ ಅರ್ಧ kg ಅಷ್ಟು ಹಾಕ್ಕೊತೀವಿ ಅನ್ನೋರು ಅದರಲ್ಲಿ ಅರ್ಧ ಉದ್ದಿನಬೇಳೆ ಹಾಕ್ಕೊಬೇಕಾಗುತ್ತೆ. ಸೊ ಈಗ ಇದಕ್ಕೆ ನೀಟಾಗಿ ಉದ್ದಿನಬೇಳೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು 4-5 ಸರಿ ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಇಲ್ಲಿ ನಾನು ತೊಗೊಂಡಿರೋದು ಸೊಸೈಟಿ ಅಕ್ಕಿ, ನೀವು ಯಾವುದೇ ದೋಸೆ ಅಕ್ಕಿ ಬೇಕಾದರೂ ತೊಗೊಬೋದು. ಈಗ ವಾಶ್ ಮಾಡ್ಕೊಂಡು ಬಂದಾಗಿದೆ. ಈಗ ಇದರಲ್ಲಿ 1 ಪಾವ್ನಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ. ಅದಾದಮೇಲೆ 1 ಟೀ ಸ್ಪೂನು ಮೆಂತ್ಯ ತೊಗೊತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಹಾಕೋ ಹಾಗಿಲ್ಲ. ಈಗ ಇದಕ್ಕೆ ನೀರು ಹಾಕಿ ಅಟ್ಲೀಸ್ಟ್ ಒಂದು 8 ಅವರ್ಸ್ ಆದರೂ ನೆನೆಸ್ಬೇಕಾಗತ್ತೆ. 8 ಅವರ್ಸ್ ಅದು ನೆನೆದ್ರೆ ಅದು ತಟ್ಟೆ ಇಡ್ಲಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಬೆಳಗ್ಗೆನೇ ನೆನೆಸಿದ್ದೆ. ಬೆಳಗ್ಗೆ ನೆನೆಸಿ ನೀವು ರಾತ್ರಿ ರುಬ್ಕೊಂಡ್ರೆ ಅದು ಕರೆಕ್ಟಾಗಿ ಇರುತ್ತೆ. ಸೊ ಈಗ ನೋಡಿ ನೀಟಾಗಿ ನೆಂದಿದೆ, ಗೊತ್ತಾಗುತ್ತೆ ಹೇಗೆ ಅಂದರೆ ಅಕ್ಕಿ ಎಲ್ಲ ಎಷ್ಟು ಅರಳಿದೆ ಅಂತ. ಅಕ್ಕಿ ಆಗಿರ್ಬೋದು, ಉದ್ದಿನಬೇಳೆ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಎಲ್ಲ ಅರಳಿರುತ್ತೆ. ಈಗ ಅದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗೆ ರುಬ್ಕೋಬೇಕಾಗುತ್ತೆ ಇಡ್ಲಿಗಾಗಿರೋದ್ರಿಂದ. ದೋಸೆಗಾದರೆ ಸ್ವಲ್ಪ ತೆಳು ಆದರೂ ನಡೆಯುತ್ತೆ, ಬಟ್ ಇಡ್ಲಿಗೆ ಗಟ್ಟಿಯಾಗೇ ಇರಬೇಕಾಗತ್ತೆ. ಈಗ ನಾನು ಇದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡೇ ಇದ್ದೀನಿ. ನೀವು ಸಪ್ರೇಟ್ ಬೇಕಾದರೂ ನೆನೆಸ್ಕೊಬೋದು. ಎಲ್ಲ ನಾನು ಒಟ್ಟಿಗೆ ನೆನೆಸ್ಕೊಂಡು ಈಗ ರುಬ್ಕೊತಾ ಇದ್ದೀನಿ. 8 ಅವರ್ಸ್ ನೆನೆಸ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪೇಸ್ಟ್ ಆಗಬೇಕು, ನುಣ್ಣಗಿರಬೇಕು, ಎಲ್ಲೇ ಕೂಡ ತರಿ ತರಿಯಾಗಿ ಇರಬಾರ್ದು. ತರಿತರಿಯಾಗಿತ್ತು ಅಂದರೆ ಅಷ್ಟು ಸಾಫ್ಟಾಗಿ ಬರಲ್ಲ. ಸೊ ಈ ರೀತಿ ಎಲ್ಲ ರುಬ್ಕೊಂಡಾಗಿದೆ. ರುಬ್ಕೊಂಡಾದಮೇಲೆ ಈಗ ಇದಕ್ಕೆ ನಾನು ಯಾವುದೇ ರೀತಿ ಉಪ್ಪು ಹಾಕ್ತಾಯಿಲ್ಲ, ಬೆಳಗ್ಗೆ ಉಪ್ಪು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈಗ ಅದನ್ನು ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ. ಮುಚ್ಚಿಬಿಟ್ಟು ಇಟ್ಬಿಟ್ರೆ ಅದು ಬೆಳಗ್ಗೆ ಅಷ್ಟರಲ್ಲಿ ಉಬ್ಬಿರುತ್ತೆ, ಸ್ವಲ್ಪ ಮುಕ್ಕಾಲು ಭಾಗ ಆದರೂ ಉಬ್ಬಿರುತ್ತೆ. ಈಗ ರುಬ್ಬಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದನ್ನು ಇಡಬೇಕಾಗುತ್ತೆ. ಯಾಕೆ ಅಂದರೆ ಅದನ್ನು ರುಬ್ಬಿರ್ತೀವಲ್ಲ, ಒಂದೊಂದು ಒಂದೊಂದು ಕಡೆ ಇರುತ್ತೆ ಅಂದ್ಬಿಟ್ಟು ಏನಾಗ್ಬಿಡುತ್ತೆ, ಒಂದ್ಸರಿ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಟ್ಟು ಸ್ಟವ್ ಪಕ್ಕ ಇಡಬೇಕು. ಯಾಕಂದರೆ ಈಗ ಚಳಿಗಾಲ, ಸ್ವಲ್ಪ ಮಳೆ ಚಳಿಗಾಲ ಆಗಿರೋದ್ರಿಂದ ಅದು ಬೇಗ ಉಬ್ಬಲ್ಲ ಅಂದ್ಬಿಟ್ಟು ಪ್ಲೇಟ್ ಇಟ್ಬಿಟ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಸ್ಟವ್ ಪಕ್ಕ ಇಡಬೇಕಾಗತ್ತೆ. ನಾನು ಕೆಳಗಡೆ ಏನಿಟ್ಟಿದ್ದೆ, ಒಂದು ಬಾಣಲೆ ಇಟ್ಟಿದ್ದೆ. ಅದು ಉಬ್ಬಿದಾಗ ಕೆಳಗಡೆ ಹಿಟ್ಟು ಸೋರುತ್ತೆ ಅಂತ ನೋಡಿ ಕರೆಕ್ಟಾಗಿ ಉಬ್ಬಿ ಮೇಲ್ಗಡೆ ಬಂದಿದೆ. ಎಲ್ಲೇ ರೀತಿ ಯಾವುದೇ ರೀತಿ ಹಿಟ್ಟು ಹೊರಗಡೆ ಬಂದಿಲ್ಲ. ಸೊ ಅದಕ್ಕೋಸ್ಕರ ಅಂತಲೇ ನಾನು ದೊಡ್ಡ ಬಾಣಲಿನ ಅದ್ರ ಕೆಳಗಡೆ ಇಟ್ಟಿದ್ದೆ. ನೀಟಾಗಿ ಉಬ್ಬಿ ಬಂದಿದೆ. ಒಂದೊಂದ್ಸರಿ ಉಬ್ಬಿ ಬರಲ್ಲ, ಒಂದೊಂದ್ಸರಿ ಉಬ್ಬಿ ಬರುತ್ತೆ. ಸೊ ಇದನ್ನು ನಾವೀಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದ್ಸರಿ ಸೌಟಲ್ಲಿ ನೀಟಾಗಿ ಎಲ್ಲ ತಿರುಗಿಸಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತೊಗೊಂಡು ಅದಕ್ಕೆ ನೀಟಾಗಿ ಎಣ್ಣೆ ಹಚ್ಕೊಂಡು ಎಲ್ಲ ಪ್ಲೇಟ್ಗೂ ನಾನು ತಟ್ಟೆ ಇದೆ ಆ ಬ್ಯಾಟರ್ ಏನಿದೆ ಅದನ್ನು ನೀಟಾಗಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀವು ಎಣ್ಣೆ ಕೂಡ ಹಚ್ಬೋದು, ಇಲ್ಲ ಬಟ್ಟೆ ಕೂಡ ಅದನ್ನು ನೀಟಾಗಿ ಬಟ್ಟೆ ಅಷ್ಟಾಗಲ ಕಟ್ ಮಾಡ್ಕೊಂಡು ಕೂಡ ಇಡ್ಬೋದು. ನಾನು ಬಟ್ಟೆ ಇಲ್ಲದೆ ಇರೋದ್ರಿಂದ ಎಣ್ಣೆ ಹಚ್ಬಿಟ್ಟು ಇಡ್ತಾಯಿದ್ದೀನಿ. ನಾನು ಇದನ್ನು ಇಡೋಕ್ಕಿಂತ ಮುಂಚೆ ಫಸ್ಟೇ ನೀರನ್ನ ಕಾಯೋಕೆ ಇಟ್ಟಿದ್ದೀನಿ. ನೀರ ಕಾಯೋಕ್ಕಿಟ್ಟು ಅದಾದಮೇಲೆ ಇಡಬೇಕು. ಈಗ ಏನು ಮಾಡ್ತಾರೆ ಕೆಲವರು, ನೀರು ಹಾಕ್ತಾರೆ. ನೀರು ಹಾಕ್ಬಿಟ್ಟು ಇಡ್ಲಿ ಸ್ಟ್ಯಾಂಡ್ ಇಟ್ಟು ಆಮೇಲೆ ಸ್ಟವ್ನ ಆನ್ ಮಾಡ್ತಾರೆ. ತಣ್ಣಗಿರುತ್ತಲ್ಲ ನೀರು, ಅದ್ರ ಬದಲು ಸ್ವಲ್ಪ ಕಾಯೋಕ್ಕಿಟ್ಟು ಅದು ಕಾದಾದಮೇಲೆ ಈ ಥರ ಇಡೋದ್ರಿಂದ ಇಡ್ಲಿ ಕೂಡ ಬೇಗ ಬೇಯುತ್ತೆ, ಸ್ಮೂತಾಗೂ ಬರುತ್ತೆ. ಸೊ ಈಗ ಇಡ್ಲಿ ಆಗಿದೆ, ಚೆಕ್ ಮಾಡಿದೆ. ಅದನ್ನು ತೆಗೆದು ಒಂದು ನಿಮಿಷ ಹೊರಗಡೆ ಇಡಬೇಕಾಗುತ್ತೆ. ಸಡನ್ನಾಗಿ ಬಿಸಿ ಇದ್ದಾಗಲೇ ಎತ್ತೋಕ್ಕೋದ್ರೆ ಇಡ್ಲಿ ನೀಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ನೀಟಾಗಿ ಒಂದು ನಿಮಿಷ ಬಿಡಬೇಕು. ಒಂದು ನಿಮಿಷ ಬಿಟ್ಟಾದಮೇಲೆ ಈ ರೀತಿ ನೀಟಾಗಿ ತಟ್ಟೆಯಿಂದ ಇಡ್ಲಿನ ಬಿಡಿಸ್ಕೊಬೇಕಾಗತ್ತೆ. ಸೊ ಈಸಿಯಾಗಿ ಬಂದ್ಬಿಡುತ್ತೆ, ಯಾಕಂದರೆ ಎಣ್ಣೆ ಹಾಕಿರ್ತೀವಿ ಕೆಳಗಡೆ, ಈಸಿಯಾಗಿ ಬಂದ್ಬಿಡುತ್ತೆ. ಎಷ್ಟು ಸ್ಮೂತಾಗಿದೆ, ಎಷ್ಟು ಸ್ಮೂತಾಗಿ ಬಂದಿದೆ ಅನ್ನೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಸಾಂಬಾರಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಚಟ್ನಿ ಆದರೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವೇನು ಮಲ್ಲಿಗೆ ಇಡ್ಲಿ ಅಂತ ಹೇಳಿದ್ದೀರೋ ಅದೇ ರೀತಿ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರು ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಸಾಂಬಾರನ್ನೇ ಇಷ್ಟಪಡೋದು, ಅದಕ್ಕೋಸ್ಕರ ಸಾಂಬಾರು ಜೊತೆ ತಿಂತಾಯಿದ್ದೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.